ಸಭೆಗೆ ಬರ್ತಾ ಇದ್ರೆ ವಿಶ್ವಾಸ ಇಲ್ಲ, ಸಭೆಗೆ ಒಂದು ವಾಕ್ಯ ಕೇಳ್ತಾರೆ ವಿಶ್ವಾಸವಿಲ್ಲ, ಸಭೆಗೆ ಒಂದು ಪ್ರಾರ್ಥನೆ ಮಾಡ್ತಾರೆ ವಿಶ್ವಾಸವಿಲ್ಲ. ವಿಶ್ವಾಸವಿಲ್ಲ ಅಂದ್ರೆ ನಾವು ಅಭಿವೃದ್ಧಿಯಾಗಲಿಕ್ಕೆ ಸಾಧ್ಯವಿಲ್ಲ. How much time that we are able to give to the Lord each day? ಎಷ್ಟು ಟೈಮ್ ನಾವು ದೇವರ ಹತ್ರ ಕೊಡ್ತಾ ಇದ್ದೀವಿ? ಬಹಳ ಮಟ್ಟಿಗೆ ನಮ್ಮ ಕುಟುಂಬಕ್ಕೆ ನಾವು ಟೈಮ್ ಕೊಟ್ಕೊಳ್ತೇವೆ, ದೇವರಿಗೆ ಟೈಮ್ ಕೊಡ್ತೀವ? ದಾವೀದ ನಿನ್ನ ಸನ್ನಿಧಿಯಲ್ಲೇ ಇರ್ಬೇಕಂತ ನಾವು ಯಾವತ್ತಾದ್ರೂ ಅಂದುಕೊಳ್ತೀವಿ, ದೇವರನ್ನ ಆಲಯದಲ್ಲಿ ಇರ್ಬೇಕು ಅಂತ. ದೇವರಲ್ಲಿ ಆಲಯದಲ್ಲಿ ಇರುವಂತಹ ಹೆಂಡತಿ ಗಂಡ ಆಶೀರ್ವಾದ ಹೊಂದಿಕೊಂಡ. ಆಮೆನ್. ಗಂಡ ಹೆಂಡತಿ ಜಾಸ್ತಿ ಡಿಸ್ಕಷನ್ ಮಾಡುವಾಗ ಭಕ್ತಿ ವಿಚಾರಗಳು ಡಿಸ್ಕಷನ್ ಮಾಡಿ, ಸಭೆಯಲ್ಲಿರುವಂತಹ ಆಶೀರ್ವಾದಗಳ ವಿಚಾರವಾಗಿ ಡಿಸ್ಕಷನ್ ಮಾಡಿ ಆಶೀರ್ವಾದವಾಗಿ ಬೆಳಿತಾರೆ ಅವರು. ಮಾಡ್ತಾರೆ. ಪ್ರಾರ್ಥನೆ ಮಾಡುವಾಗ ಒಬ್ರಿಗೊಬ್ರು ಸಪೋರ್ಟ್. ನಂಬಿಕೆಯಿಂದ ಇರುವಂತಹ ವಿಶ್ವಾಸಿಗಳು ಗಂಡ ಹೆಂಡತಿ ಆಗಿದ್ರೆ ಅವ್ರು ಸಪೋರ್ಟ್ ಆಗಿರ್ಬೇಕು. ಗಂಡ ಕುಗ್ಗಿದಾಗ ಹೆಂಡತಿ ಬಲಪಡಿಸ್ಬೇಕು. ಪ್ರೇಯರ್ ಮಾಡಣ್ರಿ, ನಮ್ಮ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಕೇಳೋ ದೇವ್ರ ಜೊತೆ ಇದ್ದಾರೆ ಅಂತ ಹೇಳಿ ಅವಾಗ ಗಂಡನು ಕೂಡ ಸಂತೋಷ ಪಡ್ತಾನೆ. ಗಂಡ ಸೋತು ಹೋಗುವಂತ ಸಮಯದಲ್ಲಿ ಹೆಂಡತಿ ಬಲಪಡಿಸಿ ಪ್ರಾರ್ಥನೆ ಮಾಡುವಾಗ ಅವರ ಜೀವಿತ ಇನ್ನೂ ಕ್ರಿಸ್ತನಲ್ಲಿ ಬಲವಾಗ್ತದೆ. ಹೆಂಡತಿ ಕುಗ್ಗಿಕೊಂಡು ಹೋಗಿರ್ತಾಳೆ ವೈಯಕ್ತಿಕವಾದ ಜೀವಿತದಲ್ಲಿ ಕೆಲವೊಂದು ಆಗು ಹೋಗುವ ವಿಚಾರಗಳಲ್ಲಿ, ಯಾಕಂದ್ರೆ ತಂದೆ ತಾಯಿ ಮನೆ ಬಿಟ್ಟಿರ್ತಾರಲ್ಲ. ಅವಾಗ ಗಂಡನ್ ಹೇಳ್ಬೇಕು, ನೀನು ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನಾನಿದ್ದೀನಿ, ಹಾಗೆ ನಾವಿಬ್ಬರು ಪ್ರಾರ್ಥನೆ ಮಾಡುವ ದೇವರಿದ್ದಾರೆ, ನಮಗೆ ಸಹಾಯ ಮಾಡ್ತಾರೆ, ಚಿಂತೆ ಮಾಡಬೇಡ. ನೋಡಿ, ಆ ವಿಶ್ವಾಸ ಜೀವಿತ ಅನ್ಯೋನ್ಯತೆಯಲ್ಲೂ ಗಂಡ ಒಂದು ರೀತಿ ಆಲೋಚನೆ, ಹೆಂಡತಿ ಒಂದು ರೀತಿ ಆಲೋಚನೆಯಲ್ಲಿ ಹೋದ್ರೆ ಅವರ ಮಧ್ಯದಲ್ಲಿ ಅನ್ಯೋನ್ಯತೆ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಆಗಲ್ರಿ. ದೇವ್ರು ಹೇಗೆ ಆಶೀರ್ವಾದ ಮಾಡ್ತಾರೆ ಗಂಡ ಹೆಂಡ್ತಿನ ಅಂತಂದ್ರೆ ಅವರಲ್ಲಿರುವಂತ ರಿಲೇಶನ್ಶಿಪ್, ಒಬ್ಬರ ಮೇಲೆ ಒಬ್ಬರು ಪ್ರೀತಿ ಕೂಡ ಇಂಪಾರ್ಟೆಂಟ್. ಆಗ ಯವನಸ್ಥರು ಹೇಗೆ ನಿಮ್ಮ ವಿಶ್ವಾಸದ ಜೀವಿತ ಮುಂದುವರಿಸ್ಕೊಂಡು ಹೋಗ್ತೀರಿ? ನೀವು ಯವನಸ್ಥರಾಗಿ ದೇವರ ಹತ್ರ ಕಳೀತಾ ಇದ್ದೀರಾ? ಯವನ ಕಾಲದ ಜೀವಿತ ದೇವರಿಗೆ ಇಷ್ಟ, ನಿಮಗೆ ಗೊತ್ತಿದೇನಾ? ವಿಶ್ವಾಸಿಗಳಾಗಿ ನಾವು ಸಭೆಗೆ ಬರ್ತೇವೆ. How much time you are giving to the Lord? ಏನೋ ಯವನ ಕಾಲದ ಜೀವಿತ, ಯವನ ಕಾಲದ ಜೀವಿತ ದೇವರಿಗೆ ಇಷ್ಟ. ಬೈಬಲ್ ಹೇಳ್ತದೆ, ಯವನ ಕಾಲದಲ್ಲಿ ನೀನು ನೊಗ ಹೊರುವಂಥದ್ದು ಯವನಸ್ಥನಿಗೆ ಮೇಲು. ಯವನಸ್ಥರಾಗಿ ನಾವು ಭಕ್ತಿ ಎಷ್ಟು ಮಾಡ್ತೇವೆ, ಪ್ರೇಯರ್ ಎಷ್ಟು ಮಾಡ್ತೇವೆ, ಚರ್ಚಿಗೆ ಎಷ್ಟು ಬಂದು ವಾಕ್ಯಗಳೆಷ್ಟು ಓದ್ತೇವೆ, ಇವೆಲ್ಲ ಈ ಒಂದು ವಿಶ್ವಾಸ ಜೀವಿತವನ್ನ ಡಿಫೈನ್ ಮಾಡ್ತಾರೆ. ಓಕೆ, ನಾವು ನಮ್ಮ ಒಂದು ಜೀವಿತ ಹೇಗಿದೆ ಕ್ರಿಸ್ತನಲ್ಲಿ ಅಂತಕ್ಕಂಥದ್ದು. ನಾನು ಕ್ರಿಸ್ತನಲ್ಲಿರ್ಬೇಕು, ಕ್ರಿಸ್ತ ನಮ್ಮಲ್ಲಿರ್ಬೇಕು ಅನ್ನುವಂಥ ತೀರ್ಮಾನ ಯವನಸ್ಥರದಾಗಿರ್ಬೇಕು. ಯವನಸ್ಥರು ಬಹಳ ಮಟ್ಟಿಗೆ ಅರ್ನಿಂಗ್ಸ್ ಕಡೆ ಹೋಗ್ತವೆ, ಸಂಪಾದನೆ ಕಡೆ ಹೋಗ್ತವೆ, ರೈಟ್? ಡೆಫಿನೆಟ್ಲಿ ಸರ್ಚಿಂಗ್ ಕಡೆ ಹೋಗ್ತವೆ, ಹುಡುಕಾಟದ ಕಡೆ ಹೋಗ್ತವೆ, ಎಲ್ಲಿ ಚೆನ್ನಾಗಿರೋದು ಸಿಗುತ್ತದೆ ಏನು ಅಂತಕ್ಕಂಥದ್ದು. ಅಂಡ್ ಯವನಸ್ಥರು ಎಲ್ಲದರಲ್ಲಿ ಎಂಜಾಯ್ ಮಾಡಕ್ ಹೋಗ್ತಾರೆ, ಪ್ಲೆಷರ್ಸ್ ಕಡೆ ಹೋಗ್ತಾರೆ. ನಾನು ಸಂಪಾದನೆ ಮಾಡಬೇಕು, ನಾನು ಚೆನ್ನಾಗಿರುವಂಥದ್ದನ್ನು ಹುಡುಕಬೇಕು, ಹುಡುಕಿ ಪಡ್ಕೊಳ್ಳೋದಿಲ್ಲ, ಸಂತೋಷ ಪಡ್ಬೇಕಂತ. ಸೊ ಅದು ನೀನು ವಿಶ್ವಾಸಿಯಾಗಿ ನೀನು ಹುಡುಕೋದು, ನೀನು ಸಂಪಾದನೆ ಮಾಡೋದು, ನೀನು ಸಂತೋಷ ಪಡೋದು ಯೇಸು ಯಾಕಾಗಿರ್ಬಾರ್ದು? ಆಮೆನ್. ದೇವರು ಯಾಕಾಗಿರ್ಬಾರ್ದು? ದೇವರು ಒಂದ್ ವೇಳೆ ಆ ರೀತಿ ನಿನಗೆ ಸಪೋರ್ಟ್ ಆಗಿದ್ರೆ ವಿಶ್ವಾಸಿಯಾಗಿ ನಿನ್ನ ಮೇಲೆ ಅಭಿವೃದ್ಧಿಯಾಗಿ ಏಳಿಗೆ ಆಗ್ತೀಯ. ಯವನ ಕಾಲದಲ್ಲಿ ತಿಮೋತಿ ಒಳ್ಳೆ ಭಕ್ತಿಯಲ್ಲಿ ಬೆಳೆದ. ಯವನ ಕಾಲದಲ್ಲಿ ಯೋಸೇಫ ಒಳ್ಳೆ ಪೊಸಿಷನ್ಗೆ ಹೋದ, ಭಕ್ತಿಯಲ್ಲಿ ಬೆಳೆದನು.
ಯೌವನ ಕಾಲದಲ್ಲಿ ದಾವೀದನು ದೇವರ ಹತ್ತಿರವಾಗಿ ಒಳ್ಳೆಯವನಾಗಿ ಬೆಳೆದನು. ನಮ್ಮ ನಿಮ್ಮ ಲೈಫ್ಗಳು ದೇವರ ಹತ್ರ ಬೆಳೆದ್ರೆ ವಿಶ್ವಾಸಿಗಳಾಗಿ ಒಂದು ಸ್ಥಾನ, ಒಂದು ಮಾನ ನಮಗೆ ಸಿಗ್ತದೆ. ತಂದೆ ತಾಯಿಗಳು ಕೂಡ ಅಲ್ಲಿ ತೀರ್ಮಾನ ಮಾಡಿಕೊಳ್ರಿ. ನಿಮ್ಮ ಮಕ್ಕಳಿಗೆ ಬೈಬಲ್ ಉದಾಹರಣೆಗಳನ್ನ ಹೇಳ್ರಿ, ಆವಾಗ ಅವಾಗ ಹೇಳ್ರಿ. ಚರ್ಚಿಗೆ ಬಂದು ಕೇಳಿಲ್ಲ ಅಂದ್ರೆ ಮನೆಯಲ್ಲಾದ್ರೂ ಹೇಳ್ಕೊಳ್ಬೇಕಲ್ವಾ? ಪ್ರಸಂಗಗಳು ಕೇಳಿಲ್ಲ ಅಂದ್ರೆ ಗೊತ್ತಿರೋ ತಂದೆ ತಾಯಿಗಳಾದ್ರೂ ಹೇಳ್ಕೊಳ್ಬೇಕಲ್ವಾ? ಲೋಕಾನುಸಾರ ವಿಚಾರಗಳು ನಾವು ಹೇಳ್ತೀವಿ. ಇಂಥವ್ರ ಮಗ ಇಷ್ಟು ದುಡಿತಾನೆ, ಇಂಥವ್ರ ಮಗಳು ಇಂಥ ಜಾಬ್ ಮಾಡ್ತಾಳೆ, ಹಿಂಗೆ ಸಂಪಾದನೆ ಮಾಡ್ತಾರೆ ಅಂತ ನಾವು ಇನ್ನೊಬ್ಬರನ್ನ ಮಾದರಿ ತೋರಿಸ್ಬಿಟ್ಟು ಸಂಪಾದನೆ ಬಗ್ಗೆ ಮಾತಾಡ್ತೀವಿ. ಹಾಗೆ ಬೈಬಲಲ್ಲಿ ನೋಡಪ್ಪ, ಇಂಥ ಯೋಸೆಫ ಹಿಂಗ ಬದುಕಿದ್ದಕ್ಕೆ ಹಿಂಗ ಆಶೀರ್ವಾದ ಹೊಂದಿದ್ದಾನೆ, ಇಂಥ ದಾವೀದ ಹಿಂಗ ಬದುಕಿದ್ದಕ್ಕೆ ಹಿಂಗ ಆಶೀರ್ವಾದ ಹೊಂದಿದ್ದಾನೆ, ಯಾವತ್ತಾದ್ರೂ ಮಾತಾಡ್ತೀವ? ವಿಶ್ವಾಸಿಗಳಾಗಿ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಲ್ವಾ? ನಾವು ಮೇಲೆ ಬರ್ಬೇಕಾದ್ರೆ ನನ್ನನ್ನು ನಿಮ್ಮನ್ನು ದೇವರು ನೋಡ್ತಾನೆ ಇರ್ತಾರೆ. ನಾವು ಬೆಳೀತಾ ಇದೀವಾ, ಬೆಳೀತಾ ಇಲ್ವಾ ಅಂತೇಳಿ. ನಾವು ಯಾವಾಗ ಬೆಳಿತೀವಿ ಕ್ರಿಸ್ತನಲ್ಲಿ ಅಂತಂದ್ರೆ, ಖಂಡಿತವಾಗೂ ಕ್ರಿಸ್ತನಲ್ಲಿ ನಮ್ಮ ಜೀವಿತಗಳು ಆಳವಾಗಿ ಇಳಿಯಲ್ಪಟ್ಟಾಗ. ಅನೇಕರ ಜೀವಿತ ಆಳವಾಗಿಲ್ಲ. ಅದಕ್ಕೆ ಯಾವತ್ತೂ ಕೂಡ ನಾನು ಹೇಳ್ತಿರೋದು ಸಭೆಯಲ್ಲಿ, ಒಂದು ಮರ ಆಳವಾಗಿ ಬೇರುಗಳು ಬಿಟ್ಟಿಲ್ಲ ಅಂತಂದ್ರೆ ಅದು ಫಲಭರಿತವಾಗಿರುವುದಿಲ್ಲ. ನಮ್ಮ ಜೀವಿತ ಆಳವಾಗಿ ದೇವರಲ್ಲಿ ಇಳಿಬೇಕು. ಆಟೋಮೆಟಿಕ್ ಆಗಿ ನಾವು ಫಲಭರಿತವಾಗಿರ್ತೇವೆ ಕ್ರಿಸ್ತನಿಗಾಗಿ. ಎಷ್ಟು ಫಲಭರಿತವಾಗಿರ್ತೇವೆ ಕ್ರಿಸ್ತನಿಗಾಗಿ? ಆಳವಾಗಿ ನಾವು ಇಳುವಾಗ ದೇವರು ಬೆಳೆಸ್ತಾನೆ ನಮ್ಮನ್ನು. ಆಮೇನ್. ನಿಮ್ಮ ಕುಟುಂಬವನ್ನು ಬೆಳೆಸ್ತಾನೆ, ಆಶೀರ್ವಾದದಲ್ಲಿ ಬೆಳೆಸ್ತಾನೆ, ಸಮಾಧಾನದಲ್ಲಿ ಬೆಳೆಸ್ತಾನೆ, ಸಂತೋಷದಲ್ಲಿ ಬೆಳೆಸ್ತಾನೆ, ನೆಮ್ಮದಿಯಲ್ಲಿ ಬೆಳೆಸ್ತಾನೆ, ಅಭಿವೃದ್ಧಿಯಲ್ಲಿ ಬೆಳೆಸ್ತಾನೆ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬೆಳೆಸ್ತಾನೆ ಅಲ್ವಾ? ದೇವರ ಜೊತೆ ಇದ್ರೆ ಎಲ್ಲಾದ್ರಲ್ಲೂ ಕೂಡ ಒಳ್ಳೆ ವಿಚಾರಗಳಾಗಿದ್ರೆ ಅದರಲ್ಲಿ ಬೆಳೆಸಿ ಆಶೀರ್ವಾದವಾಗಿ ನಿಲ್ಲಿಸ್ತಾನೆ. ಆಮೇನ್. ಹಾಗೆ ವಿಶ್ವಾಸಿಗಳಾಗಿ ಸೀನಿಯರ್ಸ್ ಇರ್ತಾರೆ. ಕೆಲವು ಸೀನಿಯರ್ಸ್, ಈ ಸೀನಿಯರ್ಸು ವಯಸ್ಸಾಗಿರೋದ ಮನೇಲಿ ಇರ್ತಾರೆ. ಈ ಸೀನಿಯರ್ಸು ಕುಟುಂಬದವರನ್ನ ಬಲಪಡಿಸ್ಬೇಕು, ಯವನಸ್ಥ ಮಕ್ಕಳನ್ನ ಬಲಪಡಿಸ್ಬೇಕು, ಅವ್ರಿಗೆ ಧೈರ್ಯಸ್ಥೈರ್ಯಗಳನ್ನು ಹೇಳ್ಕೊಡ್ಬೇಕು, ಒಳ್ಳೆ ಮಾರ್ಗಗಳನ್ನು ಬೋಧನೆ ಮಾಡ್ಬೇಕು. ಇವೆಲ್ಲ ಕೂಡ ವಿಶ್ವಾಸ ಜೀವಿತವನ್ನು ಡಿಫೈನ್ ಮಾಡ್ತವೆ. ಇಷ್ಟು ವರ್ಷ ಇಷ್ಟು ದಿನ ನಾನು ಭಕ್ತಿ ಮಾಡಿದ್ದೀನಿ, ಬಟ್ ನನ್ನ ಲೈಫಲ್ಲಿ ತಿದ್ದುಪಾಟನ್ನು ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಮೇಲೆ ತಿದ್ದುಕೊಂಡು ಭಕ್ತಿ ಪರವಾಗಿ ನಾವು ಜೀವಿಸೋಣ. ಯಾಕಂದ್ರೆ ದೇವರು ನಮ್ಮ ಜೀವಿತಗಳಲ್ಲಿ ಗಮನಿಸುವಂತವರಾಗಿರ್ತಾರೆ, ನಮ್ಮನ್ನು ದೇವರು ಮೇಲೆ ತರ್ತಾರೆ ತಕ್ಕ ಸಮಯದಲ್ಲಿ ಅಂತ ಬೈಬಲ್ ಹೇಳ್ತದೆ. ಭಕ್ತಿ ನಾವು ಕರೆಕ್ಟ್ ಆಗಿ ಪ್ರತಿ ಟೈಮಲ್ಲಿ ಮಾಡ್ಕೊಂತ ಹೋಗ್ಬೇಕು. Every day you exercise your faith in Christ Jesus. ಪ್ರತಿದಿನ ಕ್ರಿಸ್ತನಲ್ಲಿ ನಾವು ಒಂದು ನಂಬಿಕೆಯನ್ನ ಎಕ್ಸರ್ಸೈಸ್ ಮಾಡು, ಆಟೋಮೆಟಿಕ್ ಆಗಿ ದೇವರು ನಿನ್ನ ಮೇಲೆ ಎತ್ತುತ್ತಾರೆ. ದೇವರು ನಿನಗೆ ಸಹಾಯ ಮಾಡ್ತಾರೆ, ಅಭಿವೃದ್ಧಿ ಉಂಟು ಮಾಡ್ತಾರೆ, ಆರೋಗ್ಯ ಕೊಡ್ತಾರೆ, ಬಲ ಕೊಡ್ತಾರೆ. ಏನ್ರಿ? ಸೊ ಕರ್ತನಿಗೆ ಒಪ್ಪಿಸೋಣ. ನಾವು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳೇನಿದ್ರು ನಮಗೆ ತಿಳಿಸಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ. ತಂದೆ, ನಿಮ್ಮ ಕೃಪೆ, ನಿಮ್ಮ ದಯೆ, ನಿಮ್ಮ ಮೇಲು ಉಪಕಾರ ನಮ್ಮ ಜೊತೆ ಇದ್ದದ್ದು ನಿಮ್ಮ ಕೃಪೆ ಸ್ತೋತ್ರ. ಈ ವಾಕ್ಯವನ್ನ ಕೇಳಿದ ತಂದೆಯಾದ ದೇವರೇ, ಅಪ್ಪ, ನಾವು ವಾಕ್ಯ ಮರಿಬಾರ್ದು, ನಿಮ್ಮ ಸನ್ನಿಧಿಯಲ್ಲಿ ಭಕ್ತಿವಂತರಾಗಿ ಇರಬೇಕು. ಕೃಪೆ ತೋರಿಸು, ಬಲಪಡಿಸು, ಆಶೀರ್ವಾದವಾಗಿ ನಾವು ನಿಲ್ಲಬೇಕು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.